ಸೊ ಈಗ 6, 15, 24ನೇ ತಾರೀಕಲ್ಲಿ ಹುಟ್ಟಿದಂಥವ್ರು 6ನೇ ನಂಬರಿಂದ ರೂಲ್ ಆಗ್ತಾರೆ. ಸಿ, 6 ಅಂದ್ರೆ ಆನಂದ ಅಂತಲೂ ಹೇಳ್ತೀವಿ, 6 ಅಂದರೆ ಲಕ್ಸುರಿ ಅಂತಲೂ ಹೇಳ್ತೀವಿ. ಮತ್ತು 6ನೇ ನಂಬರ್ ಅವ್ರು ಹೇಗೆ ಅಂತಂದರೆ, ಅವ್ರ ಹತ್ರ ಯಾರು ಕೇಳ್ಕೊಂಬಂದ್ರೆ ಅವ್ರ ಹತ್ರ ತಟ್ಟೆಯಲ್ಲಿ ತಿಂತಾ ಇರೋದನ್ನು ಕೂಡ ಕೊಟ್ಬಿಡ್ತಾರೆ. ಸೊ ಇವರ ಒಂದು ಒಳ್ಳೆ ಗುಣ ಏನು ಅಂತಂದ್ರೆ, ಇವರು ಚೆನ್ನಾಗಿರ್ಬೇಕು, ಇವರು ಸುತ್ತಮುತ್ತಲು ಇರೋರು ಕೂಡ ಚೆನ್ನಾಗಿರ್ಬೇಕು ಅಂತ ಒಂದು ಮನಸ್ಥಿತಿ ಇರುವಂತ ವ್ಯಕ್ತಿಗಳಾಗಿರ್ತಾರೆ. ಮತ್ತೆ ಈ 6 ಅಂದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮೋಜು ಮಸ್ತಿ ಪಾರ್ಟಿನೂ ಇದನ್ನು ಜಾಸ್ತಿ ಇರುತ್ತೆ ಇವರಲ್ಲಿ. ಮತ್ತೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡುವಂಥದ್ದು ಜಾಸ್ತಿ ಇವರು. ಸೊ ಈ ವರ್ಷ ನಾನು ಮುಂಚೆನೆ ನಿಮ್ಗೆ ಹೇಳಿದ್ದೆ, ರೈಸ್ ಅಂಡ್ ಫಾಲ್ ಅಂತ ಹೇಳಿದೆ. ಸೊ ನಿಮ್ಮ ಹತ್ರ ದುಡ್ಡಿದ್ದಾಗ ಹೆಚ್ಚಾಗಿ ಖರ್ಚು ಮಾಡಿಬಿಟ್ರಿ, ಆಮೇಲೆ ಯಾಕೋ ದುಡ್ಡೇ ನಿಲ್ಲಿಲ್ಲ ಅಂತ ಅನ್ನೋದು ಇದೆ ಇವರಲ್ಲಿ. ಯಾಕಂದ್ರೆ ಸ್ವಲ್ಪ ತೂತ್ ಕೈ. ಅಂದ್ರೆ ಏನಾಗ್ತದೆ, ದುಡ್ಡಿದ್ದಾಗ್ಲ ಸೇವಿಂಗ್ಸ್ ಮಾಡೋದು ಇಂಪಾರ್ಟೆಂಟ್ ಇವರು. ಮತ್ತೆ ಇವರು ಫ್ಯಾಮಿಲಿಗೆ ತುಂಬಾ ಇಂಪಾರ್ಟೆನ್ಸು ಕೊಡುವಂತ ವ್ಯಕ್ತಿಗಳಾಗಿರ್ತಾರೆ. ಬಟ್ ನಾನೇನು ಹೇಳ್ತೀನಿ, ಈ ವರ್ಷ ನಿಮ್ಮ ಫ್ಯಾಮಿಲಿಗೆ ಪರ್ಸನಲ್ ಇಂಪಾರ್ಟೆನ್ಸ್ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಏನಾಗುತ್ತೆ, 6ನೇ ನಂಬರ್ ಅವರು ಅಂದ್ರೆ ಲಕ್ಸುರಿ, ಸ್ವಲ್ಪ ಟೂರು, ಟ್ರಾವೆಲ್ ಮಾಡುವಂಥದ್ದು, ಅಬ್ರಾಡ್ಗೆ ಹೋಗುವಂಥದ್ದು ಇವೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸೊ ಎಲ್ಲೋ ಒಂದ್ ಕಡೆ ಫ್ಯಾಮಿಲಿನ ಇಗ್ನೋರ್ ಮಾಡುವಂಥದ್ದು ಆಗಬಾರ್ದು. ಸೊ ನಿಮ್ಮ ಪರ್ಸನಲ್ ಲೈಫ್ನ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೆ ಆದ್ರೆ ನಿಮ್ಮ ಫೈನಾನ್ಷಿಯಲ್ ಲೈಫ್ ಚೆನ್ನಾಗಿರುತ್ತೆ.
ಡೆಫಿನೆಟ್.
ನೋಡಿ, ಎರಡಕ್ಕೂ ಕೂಡ ಇಂಟರ್ ರಿಲೇಷನ್ ಇದೆ. ನಿಮ್ಮ ಪರ್ಸನಲ್ ಲೈಫ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಚೆನ್ನಾಗಿ ನಿಮ್ಮ ಫೈನಾನ್ಷಿಯಲ್ ಅಥವಾ ಪ್ರೊಫೆಷನಲ್ ಲೈಫ್ ಕೂಡ ಇರುತ್ತೆ ಅಂತ.